ಉತ್ತರ ದಾರಿ ಇದ್ರೆ ಯಾವುದು? ಈಶಾನ್ಯ ಉಚ್ಚ ಸ್ಥಾನ, ಅದನ್ನ ನಾವು ಕೆಡಿಸಬಾರ್ದು, ವಂಶ ಕೆಟ್ಟೋಗ್ಬಿಡುತ್ತೆ. ವಾಯುಮೂಲೆ ಕೆಟ್ಟದು, ವಾಯುಮೂಲೆ ಕೆಟ್ಟ ಸ್ಥಾನ. ಓಕೆ, ಅದಕ್ಕೆ ನಾವೇನ್ ಮಾಡ್ತೀವಿ? ಕೆಟ್ಟದ್ದನ್ನ ತುಳಿಬೇಕು ಅಂತೇಳಿ ವಾಯುಮೂಲೆಯಲ್ಲಿ ಸ್ಟೇರ್ ಕೇಸ್ ಇಡ್ತೀವಿ. ಕೆಟ್ಟದ್ದು ಈ ಉತ್ತರದಲ್ಲಿ ದಾರಿ ಇದ್ದಾಗ ವಾಯುಮೂಲೆ ಕೆಟ್ಟ ಸ್ಥಾನ, ಈಶಾನ್ಯ ಉಚ್ಚ ಸ್ಥಾನ. ಕೆಟ್ಟದ್ದನ್ನ ತುಳಿದು ಮನೆ ಒಳಗಡೆ ಬಾ, ಕೆಟ್ಟದ್ದನ್ನ ತುಳಿದು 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 ಈ ಒಳಗಡೆಯಿಂದ ಮನೆ ಒಳಗಡೆ ಬಂದ್ರೆ, ಈ ಡೋರಿಂದ ಒಳಗಡೆ ಬಂದ್ರೆ ಆಗ ಇದರಿಂದ ನೆಗೆಟಿವ್ನ ದೂರ ಹಾಕಬಹುದು, ದೂರ ಆಗುತ್ತೆ. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? This a secret. ಅದಕ್ಕೆ ಇಲ್ಲೇ ಹಾಕ್ಬೇಕು. ಯಾಕೆ ಪ್ರಶ್ನೆ, ಇದಕ್ಕೆ ಉತ್ತರ ಸಿಕ್ಕಿದೆ ಅನ್ಕೊಂತೀನಿ. ಆಮೇಲೆ ಇದಕ್ಕೆ ನೋಡಿ, ಇದಕ್ಕೆ ಬ್ಲಾಕ್ ಆಗಿದೆ. ಸಿ, ಹೌದಲ್ವಾ? ನಾವೇನ್ ಮಾಡ್ತೀವಿ, ಇದನ್ನ ಓಪನ್ ಮಾಡಿಸ್ತೀವಿ. ಎಲ್ಲಿ? ಆವಾಗ ಏನಾಗುತ್ತೆ, ಇದನ್ನ ಆಂಟಿ ಕ್ಲಾಕ್ ವೈಸ್ ಬರಬೇಕು. ಸಿ, ಆಂಟಿ ಕ್ಲಾಕ್ ವೈಸ್ ಮೆಟ್ಲಾಕ್ಬೇಕು. ಇದು ಪೂರ್ವಾಗ್ನಿ ಕ್ಲಾಕ್ ವೈಸ್ ಆದ್ರೆ ಉತ್ತರ ವಾಯುವ್ಯ ಆಂಟಿ ಕ್ಲಾಕ್ ವೈಸ್, ಎಡಗಡೆ ತಿರುಗಿ ಮೇಲೆ ಹಾಕಬೇಕು. ಆವಾಗ ಈ ಮೆಟ್ಲು ಕೆಳಗಡೆನೆ ಒಳಗಡೆ ನೋಡಿ, ಮೆಟ್ಲು ಕೆಳಗಡೆ ಹಾಗೇ ಬಂದು ಹಾಗೇ ಹೊರಗಡೆ ಬರ್ತೀವಿ. ಆವಾಗ ಇಲ್ಲಿ ಬಂದು ಈ ಥರ ಓಡಾಡ್ತೀವಿ. ಈಗ ಅರ್ಥ ಆಯ್ತಲ್ಲ ಏನು ಅಂತ? ಯಾವ ಕಾರ್ನರು ಕೂಡ ಬ್ಲಾಕ್ ಆಗಿಲ್ಲ. ಇದು ಸೂಕ್ಷ್ಮ, ಅತಿ ಸೂಕ್ಷ್ಮ. ಕ್ಲಿಯರ್? ಇಲ್ಲ ಅಂತಂದ್ರೆ ಅದ್ರ ಎಫೆಕ್ಟ್ ತೋರಿಸ್ಬಿಡುತ್ತೆ.